ಭರದಿಂದ ಸಾಗಿದ ಕಾಲುವೆ ಹೂಳೆತ್ತುವ ಕಾರ್ಯ. News 24 Bharat ವರದಿಗೆ ಸ್ಪಂದಿಸಿದ ಅಧಿಕಾರಿಗಳು. ಗೇಟ್ ನಂಬರ್ 15 ವಾಗಣಗೇರಿ ಮಂಗಿಹಾಳ ಆಲ್ದಾಳವರೆಗೆ ಕಾಮಗಾರಿ ನಡೀತಾ ಇದೆ. ಮಳೆ ಬಂದಾಗ ಕಾಲುವೆ ನೀರು ತುಂಬಿ ವ್ಯರ್ಥವಾಗ್ತಿತ್ತು. ಇದೀಗ ಕಾಲುವೆ ಹೂಳೆತ್ತಿದ್ರಿಂದ ಸರಾಗವಾಗಿ ನೀರು ಹರಿತಿದೆ. ಇದು ನ್ಯೂಸ್ 24 ಭಾರತ್ yadgiriಯ ಬಿಗ್ ಇಂಪ್ಯಾಕ್ಟ್. ಸುಮಾರು 10 ಕಿಲೋಮೀಟರ್ ವರೆಗೆ ಭರದಿಂದ ಸಾಗಿದ ಕೆಲಸ. ಇದು ನಿಮ್ಮ ಸಮಸ್ಯೆಗೆ ರಿಲೀಫ್ ಸಿಕ್ಕ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ.
ಇದು ಲ್ಯಾಟ್ರಲ್ ಈ ಥರ ಪ್ರಾಬ್ಲಮ್ ಅದ ಅಂತ ಹೇಳಿ ನ್ಯೂಸ್ 24 ಭಾರತಿ ಅವ್ರು ಕಾಲ್ ಮಾಡಿದ್ದಾರೆ ರೀ. ಕಾಲ್ ಮಾಡಿ ನನ್ನನ್ನು ಸೈಟಿಗೆ ಬಂದು ಒಂದು ಸಲ ವಿಸಿಟ್ ಮಾಡಿರಿ ಅಂತ ಹೇಳಿದರು. ಅವ್ರ ಪ್ರಕಾರ ನಾನು ಸೈಟಿಗೆ ಬಂದು ವಿಸಿಟ್ ಮಾಡಿದಾಗ ನೀರೆಲ್ಲ ಇಲ್ಲಿ ಓವರ್ಫ್ಲೋ ಆಗ್ತಿತ್ತು ರೀ, due to jungle and silt. ಅದಕ್ಕೋಸ್ಕರ ನಾನು ಅವ್ರಿಗೆ ಹೇಳಿದ್ದೆ, ನೆಕ್ಸ್ಟ್ ಟೆಂಡರಲ್ಲಿ ನಾನು ಎಸ್ಟಿಮೇಟ್ ಮಾಡಿಟ್ಟು ನಿಮಗೆ ಅನುಕೂಲ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದೆ ರೀ. ಅದೇ ಪ್ರಕಾರ ಎಸ್ಟಿಮೇಟ್ ಮಾಡಿ ಇಟ್ಟಿದ್ವಿ, ಟೆಂಡರ್ ಆಯಿತು. ಇವಾಗ ಅದನ್ನೆಲ್ಲ ತೆಗೆಸ್ತಾ ಇದ್ದೀನಿ. ಇದರಿಂದ ಎಲ್ಲ ಕಡೆ ನೀರು ಮುಟ್ಟುತ್ತೆ ಮತ್ತು ಓವರ್ಫ್ಲೋ ಆಗೋದಿಲ್ಲ. ಇದೇ ಥರ ಎಲ್ಲೆಲ್ಲಿ ಪ್ರಾಬ್ಲಮ್ ಇದ್ರೂ ನನಗೆ ವರದಿ ಮಾಡಿದರೆ ನಾನು ಬಂದು ಇಮಿಡಿಯೇಟಾಗಿ ಸಾಲ್ವ್ ಮಾಡಿ ರೈತರಿಗೆ ಅನುಕೂಲ ಮಾಡಿ ಕೊಡ್ತೀನಿ ರೀ. ಸರ್, ಇದು ಆಫ್ ಟೇಕಿಂದ 9 ಕಿಲೋಮೀಟ್ರ್ ಇದೆ ಇದು. ಸರ್, ಇದು ಬಜೆಟ್ 8 ಲಕ್ಷ ಇತ್ತು, 42% ಲೆಸ್ ಹೋಗಿ 5 ಲಕ್ಷ ಇದೆ. ಯಾಕಂದರೆ ಟೇಲ್ ಆಫ್ಗೆ ನೀರೇ ಮುಟ್ಟೋದಿಲ್ಲ. ನಾವು ಆ ಕಡೆ ಮಾಡಿದರೆ ಅನ್ನೆಸೆಸರಿ. ಈಗ ಮಾಡಿದ ಕೂಡಲೇ ರೈತರು ಇಲ್ಲಿ ತನಕ ಮಾಡಿರಿ ನೀರು ಕೊಡ್ರಿ ಅಂತ ಹೇಳ್ತಾರೆ ಸರ್. ಅದು ಒಂದು ನೀರು ಮುಟ್ಟಂಗಿಲ್ಲ ಸರ್ ಬೇಸಿಗೆಯಲ್ಲಿ. ನೆಕ್ಸ್ಟ್ ನಾವು ಈಗ ಮಾಡಿದ್ರು ವೇಸ್ಟ್ ಆಗಿಬಿಡುತ್ತೆ. ಮಳೆಗಾಲದಲ್ಲಿ ಮತ್ತೆ ಅಲ್ಲಿ ಆಪು ಗಿಡ ಬೆಳೆದು ಮತ್ತೆ ಯಥಾಸ್ಥಿತಿಗೆ ಬಂದ್ಬಿಡುತ್ತೆ ಅದು. ಅದೇ ಬಜೆಟನ್ನೇ ನಾವು ಇನ್ನೊಂದು ಲ್ಯಾಟ್ರಲ್ಗೆ ಯೂಸ್ ಮಾಡ್ಕೋತೀವಿ. ಟೋಟಲ್ 10.5 ಕಿಲೋಮೀಟ್ರ್ ಆದ್ರಿ ಸರ್ ಲ್ಯಾಟ್ರಲ್ ಇರೋದು. ನಾವು 9 ಕಿಲೋಮೀಟರ್ಸ್ ಕನ್ಸಿಡರ್ ಮಾಡೀವ್ರಿ. ಯಾಕಂದರೆ ಮುಂದ್ಗಡೆ ನೀರೇ ಮುಟ್ಟಂಗಿಲ್ಲ, ಪೂರಾ ಟೇಲ್ ಆಫ್ ಇರೋದ್ರಿಂದ. ಇಲ್ಲಿ 9 ಕಿಲೋಮೀಟ್ರ್ ಕನ್ಸಿಡರ್ ಮಾಡಿ ಇದ್ರ ಜೊತೆ ಪ್ಯಾಕೇಜಲ್ಲಿ ಲ್ಯಾಟ್ರಲ್ 13 ಒಂದಾದ್ರೆ ಅದು ಇದು ಸೇರಿ ಒಂದು ಪ್ಯಾಕೇಜ್ ಆದ್ರೆ ಸರ್. ಲ್ಯಾಟ್ರಲ್ 15 ವಾಗಣಗೇರಿ ಮೇನ್ ಕೆನಲಿಂದ ಏನು ಲ್ಯಾಟ್ರಲ್ ಸ್ಟಾರ್ಟ್ ಆಗ್ತದಲ್ರಿ ಆಫ್ ಟೇಕ್, ಅಲ್ಲಿಂದ ಆದ್ರೆ ಸರ್. ಸರ್, ಈಗ ನಾನು ಬಂದ ಮೇಲಿಂದ ಒಂದ್ಸತಿನೂ ಈ ಲ್ಯಾಟ್ರಲ್ ಕ್ಲೀನ್ ಆಗಿದ್ದು ನೋಡೇ ಇಲ್ಲ ಸರ್. ಯಾವಾಗ್ಲೂ ಓವರ್ಫ್ಲೋ ಆಗ್ತಿತ್ತು ಸಿಲ್ಟಪ್ ಆಗಿ. ಹೋದ ವರ್ಷ ಬಂದಾಗ ಇಲ್ಲಿ ತನಕ ನೀರೇ ಮುಟ್ಟಿರ್ಲಿಲ್ಲ. ಮಳೆಗಾಲದಲ್ಲಿ ಏನಾಗ್ತಿತ್ತು, ಅದೇ ನೀರು ಓವರ್ಫ್ಲೋ ಆಗ್ತಿತ್ತು ರೀ. ಮಳೆಗಾಲದಾಗ ನೀರು ಬೇಕಾಗಿರಲ್ಲ, ಆ ಟೈಮಿಗೆ ನೀರು ಜಾಸ್ತಿ ಬರ್ತಾ ಇತ್ತು. ಬೇಸಿಗೆಯಲ್ಲಿ ನೀರು ಬೇಕಂದ್ರೂ ಇಲ್ಲಿ ತನಕ ನೀರು ಮುಟ್ತಾ ಇರ್ಲಿಲ್ಲ. ಅದೆರಡಕ್ಕೂ ಕಾರಣ ಸಿಲ್ಟು ಜಂಗಲ್ ಇರೋದೇ ಇತ್ತು ರೀ. ಅದಕ್ಕೋಸ್ಕರ ನೀವು ಕರೆದಾಗ ಬಂದು ನೋಡ್ಕೊಂಡು ಹೋಗಿ ನಾನು ಎಸ್ಟಿಮೇಟ್ ಮಾಡಿ ಇವಾಗ ಟೆಂಡರ್ ಆಗಿದ್ರೆ ಕೆಲಸ ಮಾಡಿಸ್ತೀನಿ.